Behaviour relationship. Behaviour ಅಂದರೆ ನಡವಳಿಕೆ, ನಡತೆ. ರಿಲೇಶನ್ಶಿಪ್ ಎಂಬುದಾಗಿ ಹೇಳಿದರೆ ಸಂಬಂಧಗಳು. ನಮ್ಮ ನಡವಳಿಕೆ ಹೇಗೆ ಇರ್ತದೆ, ಅದರಂಗೆ ನಮಗೆ ಸಂಬಂಧಗಳು ಬೆಳೀತವೆ. ಹಾಗಾದರೆ ನಡವಳಿಕೆ ಅಂದರೆ ಏನು ತಿಳಿದುಕೊಳ್ಳೋಣ. ನಡವಳಿಕೆ ಉದಾಹರಣೆಗೆ ಭಿನ್ನ ಭಿನ್ನ ದೃಷ್ಟಾಂತಗಳನ್ನು ಈಗ ನಿಮ್ಮ ಮುಂದೆ ಇಡ್ತೇನೆ. ನಾವು ದಾರಿಯಲ್ಲಿ ಹೋಗ್ತಾ ಇರ್ತೇವೆ, ಇದ್ದಕ್ಕಿದ್ದಂಗೆ ಸರ್ಪ ಎದುರಾಗಿ ಬಿಡ್ತು. ಆಗ ನಾವೇನಾಗ್ತೀವಿ? ಹೌಹಾರ್ತೀವಿ, ಭಯಪಡ್ತೀವಿ, ದೂರ ಸರಿತೀವಿ. ಮೂರು ಪ್ರತಿಕ್ರಿಯೆಗಳು ನಮ್ಮಿಂದ ಆಯಿತು. ದಾರಿಯಲ್ಲಿ ಹೋಗುವಾಗ ಸರ್ಪ ಎದುರಾದರೆ ಮೊದಲನೇದು ಹೌಹಾರ್ತೀವಿ, ಹಿಂದಕ್ಕೆ ಬರ್ತೀವಿ, ಹೆದರ್ತೀವಿ, ಭಯ ಉಂಟಾಗತ್ತೆ, ಪ್ರಾಣ ಭಯ ಉಂಟಾಗತ್ತೆ. ಇದು ಸರ್ಪ ಎದುರಾದಾಗ ಉಂಟಾದ ಪ್ರತಿಕ್ರಿಯೆಗಳು. ಹಾಗೆ ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ಒಂದು ಗೂಳಿ ಅಟ್ಟಿಸ್ಕೊಂಡು ಓಡ್ ಬರ್ತಾ ಇರ್ತದೆ, ನಾವು ಗಮನಿಸೇ ಇರಲ್ಲ, ಬಂದೇ ಬಿಡ್ತು. ಈಗ ನಾವು ಓಡಿದ್ರೆ ಅದು ಈಗ ನಾವಿನ್ನೂ ಓಡೋಕ್ಕೆ ಉಪಕ್ರಮ ಆಗಿಲ್ಲ, ಅದಾಗಲೇ ಸ್ಪೀಡಲ್ಲಿದೆ, ಅದು ಆಗಲೇ ಸ್ಪೀಡಲ್ಲಿದೆ. ನಾವು ಅದಕ್ಕೆ ತಿರುಗಿ ಬೆನ್ನು ತಿರುಗಿ ಓಡಬೇಕಾದ್ರೆ, ಸ್ಪೀಡ್ ಹೆಚ್ಚಾಗಬೇಕಾದ್ರೆ ಬಹಳ ಕ್ವಿಕ್ ಆಗಬೇಕಾಗ್ತದೆ. ಇಲ್ಲಿ ಅಷ್ಟೊತ್ತಿಗೆ ಅದು ಬಂದು ತಿವಿದೇ ಬಿಡ್ತದೆ ಬೆನ್ನಿಗೆ. ನಾವೇನು ತಿರುಗಿಕೊಂಡು ಓಡೋಷ್ಟೊತ್ತಿಗೆ ಆಗಲೇ ಹತ್ತಿರ ಬಂದೇ ಬಿಟ್ಟಿದೆ, ಅದು ಬಂದು ತಿವಿದೇ ಬಿಡ್ತದೆ. ಆಗ ಏನು ಮಾಡಬೇಕು? ಬಹಳ ಬುದ್ಧಿವಂತನಾದವನು ಏನು ಮಾಡ್ತಾನೆ, ಅದು ಓಡ್ ಬರ್ತಾ ಇರೋವರೆಗೂ ಕಾಯ್ತಾನೆ, ಇನ್ನೇನು ಅದು ತಿವಿಬೇಕು. ಅವಾಗ ಏನು ಮಾಡ್ತಾನೆ, ಅವನು ಪಕ್ಕಕ್ಕೆ ಇದ್ದಲೇ ಪಕ್ಕಕ್ಕೆ ಸರಿತಾನೆ. ಹಸು ಗೂಳಿ ಏನು ಮಾಡ್ತದೆ, ತಿವಿದದ್ದು ಮುಂದೆ ನುಗ್ಗುತ್ತದೆ. ಆದರೆ ನಾವು ಪಕ್ಕಕ್ಕೆ ಸರಿದಿರ್ತೀವಿ, ಅದೇ ಯಾಮಾರಿ ಕೆಳಕ್ಕೆ ಬೀಳ್ತದ, ಅದು ತಾನು ಅದು ಹಿಂದೆ ತಿರುಗೋಷ್ಟೊತ್ತಿಗೆ ನಾವು ಓಡೋಗ್ಬೋದು. ಯಾಕೆ? ತಿವಿಯುವಾಗ ನಾವು ಅದಕ್ಕೆ ಸಿಗಲಿಲ್ಲ, ಅದು ಮುಂದೆ ಬೀಳುತ್ತದೆ. ಅಷ್ಟರಲ್ಲಿ ನಾವು ಆ ಕಡೆಗೆ ವಿರುದ್ಧ ದಿಕ್ಕಿನಲ್ಲಿರ್ತೀವಿ, ನಾವು ಓಡೋದು ಸುಲಭ. ಅದು ತಿರುಗ್ಕೊಂಡು ಓಡೋಟ್ರಲ್ಲಿ ನಾವು ದೂರ ಹೋಗ್ಬಿಟ್ಟಿರ್ತೀವಿ, ಅದು ತಪ್ಪಿಸ್ಕೊಂಡ ಅಂತ ಸುಮ್ಮನಾಗಿಬಿಡ್ತದೆ. ಅಂದ್ರೇನು, ತಿವಿಯಲಿಕ್ಕೆ ಬಂದಂಥ ಹೋರಿಯನ್ನು ಬೇಸ್ತು ಬೀಳಿಸ್ತೀವಿ. ಅಂದ್ರೇನು, ಆ ಕ್ಷಣಕ್ಕೆ ನಾವು ತಪ್ಪಿಸ್ಕೊಂಡು ಹೋಗ್ತೀವಿ. ಈಗ ಉದಾಹರಣೆಗೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತೀನಿ.
ನಾವು ಮನೆಯಲ್ಲಿ ಇರ್ತೀವಿ, ಒಬ್ಬರು ಮನೆಗೆ ಆಗಮಿಸ್ತಾರೆ. ಆಗ ನಾವೇನು ಮಾಡ್ತೀವಿ? ಯಾರೇ ಆದ್ರೂ ಅಪರಿಚಿತ ಆದರೆ ಯಾರು ನೀವು ಅಂತ ಕೇಳ್ತೀವಿ. ಪರಿಚಿತರಾದರೆ ಬನ್ನಿ ಬನ್ನಿ ಅಂತೀವಿ. ಅಪರಿಚಿತರಾದರೆ ಏನು ಮಾಡ್ತೀವಿ? ಯಾರು ನೀವು, ಯಾಕೆ ಬಂದ್ರಿ, ಏನು ಸಮಾಚಾರ ಕೇಳ್ತೀವಿ. ಪರಿಚಯ ಹೇಳಿದ ಮೇಲೆ ಒಳಗೆ ಕರೆದು ಕೂರಿಸ್ತೀವಿ. ಪರಿಚಿತರಾದರೆ ಬನ್ನಿ ಬನ್ನಿ ಅಂತೇಳಿ ನಾವು ಎದ್ದು ನಿಂತು ಹಸನ್ಮುಖರಾಗಿ ಅವರಿಗೆ ಕುರ್ಚಿಯನ್ನು ಮತ್ತೊಂದು ಅವರಿಗೆ ಕೂತ್ಕೊಳ್ಳೋಕ್ಕೆ ಹೇಳಿ ನಂತರ ಮಾತುಕತೆಗೆ ತೊಡಕೋತೀವಿ. ಈಗ ಒಂದು ಕಾಲೇಜು ಅಧ್ಯಾಪಕರು ತರಗತಿಗೆ ಬರ್ತಾರೆ, ಅವರು ಅಟೆಂಡೆನ್ಸ್ ಹಾಕೋಕೆ ಆರಂಭಿಸ್ತಾರೆ. ಎಲ್ಲ ವಿದ್ಯಾರ್ಥಿಗಳೇನು ಮಾಡ್ತಾರೆ, ಹೆಸರು ಒಂದೊಂದಾಗಿ ಕೂಗ್ತಿದ್ದಂಗೆ yes sir, yes sir, yes sir, present sir, ಬಂದಿದ್ದೀನಿ ಸರ್, ಹೀಗೆ ಹೇಳ್ತಾ ಹೋಗ್ತಾರೆ. ಅಂದ್ರೇನು, ಇಲ್ಲಿ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳಿದಾವಲ್ಲ, ದೈನಂದಿನ ಪದ್ಧತಿ ನಿಯಮಾನುಸಾರವಾಗಿ ನಡೆದುಕೊಂಡು ಹೋಗುತ್ತವೆ. ರೂಢಿಗತವಾಗಿರ್ತಕ್ಕಂಥ ನಡವಳಿಕೆಗೆ ಅನುಗುಣವಾಗಿ ನಮ್ಮ ನಡವಳಿಕೆಗಳು ಇರ್ತವೆ. ಈಗ ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ. ಬಸ್ ಸ್ಟಾಪಲ್ಲಿ ಒಬ್ಬ ಯುವಕ ನಿಂತಿರ್ತಾನೆ, ಅವನು ಉದ್ಯೋಗಕ್ಕೆ ಹೊರಟಿರ್ತಾನೆ, ಈಗಾಗಲೇ ಕೆಲಸ ಶುರುವಾಗಿರುತ್ತೆ ಒಂದು 4-5 ವರ್ಷ. ಸರಿ, ಅವನು ಬಸ್ ಕಾಯ್ತಾ ನಿಂತಿರ್ತಾನೆ ವಾಹನಕ್ಕೆ, ಓಲಾಗೋ ಊಬರ್ಗೋ ಯಾತ್ರಿಗೋ ಹೀಗೆ ಯಾವುದಕ್ಕೋ ಒಂದು ಅದನ್ನು ಬುಕ್ ಮಾಡಿರ್ತಾನೆ. ಅದು ಬರ್ತದ ಅಂತೇಳಿ ವೆಯ್ಟ್ ಮಾಡ್ತಾ ಮನೆ ಮುಂದೆ ನಿಂತಿರ್ತಾನೆ. ಅಥವಾ ಬೇರೆ ಎಲ್ಲೋ ಬಜಾರ್ಗೆ ಹೋಗಿರ್ತಾನೆ, ಬಜಾರಲ್ಲಿ ಕೊಂಡುಕೊಂಡು ಬಜಾರಿಂದ ಮನೆಗೆ ಬರಬೇಕಾಗಿರುತ್ತೆ. ಬಜಾರಲ್ಲಿ SP ರೋಡಲ್ಲೋ ಎಲ್ಲೋ ಕಂಪ್ಯೂಟರ್ದು ಏನೋ ವಸ್ತು ತಗೊಳಕ್ಕೆ ಹೋಗಿರ್ತಾನೆ, ಮೊಬೈಲ್ದು ಇನ್ಸ್ಟ್ರುಮೆಂಟು. ಸರಿ, ಅಲ್ಲಿ ನಿಂತಿರ್ತಾನೆ. ಆ ಕಾಲಕ್ಕೆ ಎದುರಿಗೆ ಯುವತಿಯರು ಹೋಗ್ತಿರ್ತಾರೆ. ಇವನ ಕಣ್ಣು ಯುವತಿಯರ ಮೇಲೆ ಬೀಳ್ತದೆ. ಯಾರಾದರೂ ರೂಪಸೀರ ಕಣ್ಣು ಬಿದ್ದರೆ, ಕಣ್ಣು ಕಣ್ಣು ಕಂಡ್ರೆ ಅವನ ಮನಸ್ಸು, ಅವನ ಕಣ್ಣು ಆ ಚೆಲುವೆಯರ ಮೇಲೇ ಹೋಗ್ತಾ ಇರ್ತದೆ. ಇವನು ಚಂದಿದ್ರೆ, ಈ ಹುಡುಗ ನೋಡುವವನು ಚಂದ ಇದ್ದರೆ, ಶ್ರೀಮಂತನಾಗಿದ್ದರೆ, ಆಕರ್ಷಕನಾಗಿದ್ದರೆ, ಆ ಹೋಗ್ತಾ ಇದ್ದಂಥ ಹುಡುಗಿಯರು ಇವನನ್ನು ತಿರುಗು ನೋಡ್ತಾರೆ. ಇವನು ಅವರನ್ನು ನೋಡ್ತಾನೆ, ಅವರು ಇವರನ್ನು ನೋಡ್ತಾರೆ. ಅಂದ್ರೇನು, like poles repel, unlike poles attract ಅಂತ ಒಂದು ಮಾತಿದೆ. ಅನ್ಲೈಕ್ ಪೋಲ್ಸ್ ಅಂದ್ರೇನು? ಹುಡುಗ ಹುಡುಗಿ. ಅನ್ಲೈಕ್ ಪೋಲ್ಸ್ ಯಾವಾಗ ಅಟ್ರ್ಯಾಕ್ಟ್ ಆಗತ್ತೆ?
ಹುಡುಗಿಗೆ ಹುಡುಗ ಆಕರ್ಷಕನಾಗಿ ತನಗ ಪ್ಯಾರಲಲ್ ಆಗಿ ಸಂವಾದಿಯಾಗಿ ಕಾಣಬೇಕು. ಹುಡುಗನಿಗೆ ಹುಡುಗಿ ತನಗೆ ಸಂವಾದಿಯಾಗಿ ಕಾಣಬೇಕು. ಇವನು ಯುವಕ, ಅವನು ಯುವತಿ, ಇವನು ಗಳಿಸ್ತಾ ಇದ್ದಾನೆ, ಅವನು ಗಳಿಸ್ತಾ ಇದ್ದಾನೆ, ಇವನು ವಯಸ್ಸಿಗೆ ಬಂದಿದ್ದಾನೆ, ಅವರು ವಯಸ್ಸಿಗೆ ಬಂದಿದ್ದಾರೆ. ಇವನಿಗೂ ಒಬ್ಬ ಜೋಡಿ ಬೇಕಾಗಿರ್ತದೆ, ಆಕೆಗೂ ಜೋಡಿಗೆ ಬೇಕಾಗಿರ್ತದೆ. ಅಂಥ ವಯಸ್ಸಿನಲ್ಲಿ ಇಬ್ಬರು ಸಮಾನ ವಯಸ್ಸಿನಲ್ಲಿ ಇರ್ತಾರೆ. ಆಗ ಏನಾಗ್ತದೆ, ಅವರಲ್ಲಿ ಒಬ್ಬರು ಒಬ್ಬರು ಇನ್ನೊಮ್ಮೆ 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 ನೋಡೋಕ್ಕೆ ಶುರು ಮಾಡ್ತಾರೆ. ಸೊ ಇನ್ನೊಮ್ಮೆ ಒಬ್ಬ ಎರಡು ಸಲ, ಮೂರು ಸಲ, ನಾಲ್ಕು ಸಲ ಮತ್ತೆ ಮತ್ತೆ ನೋಡ್ತಿದ್ದಂಗೆ ಸ್ಮೈಲ್ ಮಾಡ್ತಾರೆ. ಸ್ಮೈಲ್ ಮಾಡ್ತಿದ್ದಂಗೆ ಏನು ಮಾಡ್ತಾರೆ, ಹುಡುಗ ಹೊಡೋಗ್ತಾನೆ ಅವಳ ಹತ್ರಕ್ಕೆ. ಏನು ಕೆಲಸ ಮಾಡ್ತಾಯಿದ್ದೀರಾ, ಏನು ನಿಮ್ಮ ಹೆಸರು ಕೇಳ್ತಾನೆ. ನೀವ್ಯಾರು, ನೀವೇನು ಮಾಡ್ತಾಯಿದ್ದೀರಾ, ಇಲ್ಲೇ ಯಾಕೆ ಬಂದ್ರಿ, ಯಾಕೆ ಕೇಳ್ತಾಳೆ. ಅಂದ್ರೇನು, ಮಾತು ಮುಂದುವರಿಯುತ್ತೆ. ಅಂದ್ರೇನು, ಇಲ್ಲಿ ಈ ಹುಡುಗ ಹುಡುಗಿಯರ ಸಂಬಂಧ ಸಂದರ್ಭದಲ್ಲಿ ಇಬ್ಬರು ಸಮಾನ ವಯಸ್ಸಿನವರು ಇರ್ತಾರೆ. ತಕ್ಕ ಮಟ್ಟಿಗೆ ಸಮಾನವಾದಂಥ ಒಂದು ವಯಸ್ಸು ಮತ್ತು ಸ್ಟೇಟಸ್ಸು ಮತ್ತು ಲಕ್ಷಣ ಒಬ್ರಿಗೊಬ್ರಿಗೆ ಅಟ್ರ್ಯಾಕ್ಟ್ ಆಗುವಂಗಿರ್ತದ. ಈ ಕಾರಣವಾಗಿ ಅವರಲ್ಲಿ ಸಂವಾದ ಬೆಳೀತದ. ಅಂದ್ರೇನು, ನಡವಳಿಕೆ ಏನಿದೆಯಲ್ಲ, ಈ ಬೇರೆ ಬೇರೆ ಸಂದರ್ಭಕ್ಕೆ ಅನುಸಾರವಾಗಿ ನಮ್ಮ ನಡವಳಿಕೆಗಳು ಬದಲಾಗ್ತವೆ. ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಈಗ ಇನ್ನೊಂದು ಉದಾಹರಣೆಯನ್ನು ಕೊಡ್ತೀವಿ. ಹುಡುಗ ಕಾಲೇಜಿಗೆ ಓದಕ್ಕೆ ಹೋಗಿರ್ತಾನೆ. ಕಾಲೇಜು ಮುಗ್ದಿರ್ತದೆ. ಸರಿ, ಮನೆಗೆ ಬರ್ತಾ ಇರ್ತಾನೆ. ದಾರಿಯಲ್ಲಿ ಬರೋ ಕಾಲಕ್ಕೆ ಇವನು ತಮ್ಮ ಒಂದು ಅಂಗಡಿ ಬೀದಿಯಲ್ಲಿ ಆಸೆ ಬರಬೇಕು, ಬರ್ತಾ ಇರ್ತಾನೆ. ಅಲ್ಲಿ ಇವ್ರ ತಾಯಿ ಏನೋ ಕೊಂಡ್ಕೊಳ್ಳೋಕೆ ಬಂದಿರ್ತಾರೆ, ಕಾಯಿಪಲ್ಯ, ತರಕಾರಿ, ಹಣ್ಣು ಎಲ್ಲ. ಇವನು ನೋಡ್ತಾನೆ, ಕೂಡಲೇ ಓಡೋತಾನೆ, ಅಮ್ಮ ಅಂತ. ಅಮ್ಮ ಮಗನ ಕಡೆ ನೋಡ್ತಾಳೆ, ಏನೋ ಸ್ಕೂಲ್ ಬಿಡ್ತು, ಕಾಲೇಜ್ ಬಿಡ್ತೇನೋ, ಆಯ್ತೇನೋ ಕಾಲೇಜು, ಬಾ ಹಿಡ್ಕೊ. ಅಂದ್ರೇನು, ಹುಡುಗ ಕಾಲೇಜಿಂದ ಮನೆಗೆ ಬರ್ತಾ ಇರ್ತಾನೆ. ಬರಬೇಕಾದ್ರೆ ಅವನು ಅಂಗಡಿ ಬೀದಿಯಲ್ಲಿ ಬರಬೇಕು. ತಾಯಿ ಅಂಗಡಿಗೆ ಕೊಳ್ಳಲಿಕ್ಕಾಗಿ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಕೊಳ್ಳಲಿಕ್ಕೆ ಬಂದಿರ್ತಾಳೆ. ಹಣ್ಣು ಹಂಪಲ ತರಕಾರಿ ತಗೊಂಡಿರ್ತಾಳೆ, ತಗೋತಾ ಇರ್ತಾಳೆ. ಮಗ ಅದೇ ದಾರಿಯಲ್ಲಿ ಬರ್ತಾನೆ, ನೋಡ್ತಾನೆ, ಅಮ್ಮ ಕಾಣ್ತಾಳೆ, ಅಮ್ಮ ಅಂತ ಓಡೋಯ್ತಾನೆ. ತಾಯಿಗೆ ಮಗನನ್ನು ಕಂಡಾಗ, ಮಗನಿಗೆ ತಾಯಿಯನ್ನು ಕಂಡಾಗ, ತರಕಾರಿ ಹಣ್ಣನ್ನು ಕೊಳ್ಳುವಾಗ ತಾಯಿಗೂ ಸಂತೋಷ ಆಗುತ್ತೆ, ಬಾರೋ ಮಗನೇ, ಅಮ್ಮ ಓಡೋಗ್ತಾನೆ. ಅಂದ್ರೇನಿಲ್ಲಿ ತಾಯಿ ಮತ್ತು ಮಗನ ನಡುವೆ ಮಮತೆ ಮತ್ತು ಪ್ರೀತಿ ಅದು ಆ ಕ್ಷಣಕ್ಕೆ ಉತ್ಸ್ಫೂರ್ತವಾಗಿ ಅದು ಚಿಮ್ತಾ ಇರುತ್ತೆ. ಯಾಕೆ? ತಾಯಿ ಮಗ, ಅದು ಮಮತೆ, ವಾತ್ಸಲ್ಯ, ಇವು ನಡವಳಿಕೆ. ಇದೇ ನಡವಳಿಕೆ ಉದಾಹರಣೆಗೆ ಮಗ ಅಮ್ಮ ತರಕಾರಿ ತಗೊಳ್ಳೋದು ನೋಡ್ತಿರ್ತಾನೆ, ಬರ್ತಾ ಇರ್ತಾನೆ. ಸುಮ್ಮನೆ ಹೋಗಿಬಿಟ್ರೆ ಅವನು ಅಮ್ಮನ ನೋಡಿಯೋ ನೋಡ್ದಂಗೆ ಪ್ರತಿಕ್ರಿಯೆ ಮಾಡ್ದಂಗೆ ಅವನ ಮನೆ ಕಡೆಗೆ ಹೋಗ್ಬಿಟ್ರೆ ಅಲ್ಲಿ ಮನೆಗೆ ಬೀಗ ಹಾಕಿರುತ್ತೆ. ಯಾಕೆ? ತಾಯಿ ಬೀಗ ಹಾಕೊಂಡ್ ಬಂದಿರ್ತಾಳೆ, ಅಪ್ಪ ಕಚೇರಿಗೆ ಹೋಗಿರ್ತಾನೆ, ಅಥವಾ ಅಮ್ಮನ ಕಚೇರಿಗೆ ಹೋಗಿ ಇಲ್ಲಿ ಬಂದು ಮನೆಗೆ ಹೋಗ್ಬೇಕಾದ್ರೆ ಕೊಂಡ್ಕೋತಾ ನಿಂತಿರ್ತಾರೆ. ತಾಯಿಯನ್ನು ಕಂಡಾಗ ಮಗ ನೋಡದೆ ಹಾಗೆ ಹೋಗಿಬಿಟ್ರೆ, ಅಕಸ್ಮಾತ್ ತಂದೆ ಬಜಾರಿನಲ್ಲಿ ವಸ್ತುಗಳನ್ನು ಕೊಳ್ಳುವಾಗ ಮಗ ನೋಡಿದರೂ ನೋಡ್ದಂಗೆ ಹೋಗಿಬಿಟ್ರೆ ಅದು ನಡವಳಿಕೆ ಅಲ್ಲ. ಯಾಕೆ? ತಂದೆ ಮತ್ತು ತಾಯಿ ಮತ್ತು ಮಗನ ನಡುವೆ ಅಲ್ಲಿ ಅವಿನಾಭಾವ, ಮಮತೆ, ವಾತ್ಸಲ್ಯ, ಪ್ರೀತಿ ಅದು ತುಂಬಿಕೊಂಡಿದೆ. ಆ ಪ್ರೀತಿ ನಿರಂತರವಾಗಿ ಜೀವನ ಪರ್ಯಂತ ಇರ್ತದೆ, ಇರಬೇಕು. ಆದರೆ ಮಗ ಆ ಮಮತೆ, ವಾತ್ಸಲ್ಯ, ಪ್ರೀತಿಯನ್ನು ತನ್ನ ತಂದೆ ತಾಯಿಗಳು ಬೀದಿಯಲ್ಲಿ ಆಕಸ್ಮಿಕವಾಗಿ ಕಂಡಾಗ ಅವನ ಪ್ರೀತಿಯನ್ನು ವ್ಯಕ್ತ ಮಾಡದೆ ಸುಮ್ಮನೆ ಹೋಗಿಬಿಟ್ರೆ ಅವನು ನಿಜವಾದ ಮಗ ಅಲ್ಲ. ಯಾಕೆ? ಆಕಸ್ಮಿಕವಾಗಿ ತಂದೆ ತಾಯಿ ಕಂಡಾಗ ಬಜಾರ್ ಕೊಳ್ಳಕ್ಕೆ ಬಂದಾರೆ, ಓಡೋಗ್ಬಿಡ್ತಾನೆ, ಅಮ್ಮ ಅಪ್ಪ ಅಂತ. ಅವನು ಎಷ್ಟೇ ವಯಸ್ಸಿರಲಿ, ಅಪ್ಪ ಅಮ್ಮನ ಎಷ್ಟೇ ವಯಸ್ಸಿರಲಿ, ಮಗನ ಎಷ್ಟೇ ವಯಸ್ಸಿರಲಿ, ತಂದೆ ತಾಯಿ ತಂದೆ ತಾಯಿಗಳೇ, ಮಗ ಮಗನೇ. ಅಲ್ಲಿ ಪ್ರೀತಿ, ಇಬ್ಬರ ನಡುವೆ ಮಮತೆ, ಪ್ರೀತಿ, ವಾತ್ಸಲ್ಯ ನಿರಂತರವಾಗಿ ಅದು ಪ್ರಕಟವಾಗ್ತಾನೇ ಇರಬೇಕು. ಇದು ನಡವಳಿಕೆ, ಇದು ಪ್ರೀತಿ, ಇದು ಬಿಹೇವಿಯರ್ಸ್, ಇದು ರಿಲೇಷನ್ಶಿಪ್. ಇಂಥ ರಿಲೇಷನ್ಶಿಪ್ ಇದ್ದಾಗ ಅದು ಬೆಳೀತದೆ, ಅದು ಮಧುರವಾಗಿರ್ತದೆ, ಅದು ಮುಂದುವರಿತದೆ. ಉದಾಹರಣೆಗೆ ಇನ್ನೂ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಗಂಡ ಕಚೇರಿಗೆ ಹೋಗಿರ್ತಾನೆ, ಹೆಂಡ್ತಿನೂ ಕಚೇರಿಗೆ ಹೋಗಿರ್ತಾರೆ. ಸರಿ, ಕಚೇರಿ ಮುಗಿದು ದಾರಿಯಲ್ಲಿ ಮನೆಗೆ ಏನೋ ವಸ್ತುಗಳು ಬೇಕಾಗಿರ್ತದೆ, ನೆನಪಾಗಿರ್ತದೆ. ಅದಕ್ಕೆ ಹೆಂಡತಿ ಏನು ಮಾಡ್ತಾಳೆ, ಬಜಾರಲ್ಲಿ ಏನೋ ಕೊಂಡ್ಕೊಳ್ತಾ ಇರ್ತಾಳೆ. ಗಂಡನಿಗೂ ಬರ್ತಾ ಇರ್ತಾನೆ, ಅವನು ಅದೇ ಬಜಾರಲ್ಲಿ ಅದೇ ಅಂಗಡಿ ಬೀದಿಯಲ್ಲಿ ಅವನು ಅಲ್ಲೇ ಕೊಂಡ್ಕೊಳ್ಳೋಕೆ ಮನೆಗೆ ಏನಾದ್ರು ವಸ್ತು ಕೊಂಡ್ಕೋಬೇಕು ಅಂತ ಅವನು ಬಂದಿರ್ತಾನೆ, ಅವನು ಅಲ್ಲಿ ಕೊಂಡ್ಕೊಳ್ತಾ ಇರ್ತಾನೆ. ಒಂದೇ ಅಂಗಡಿಗೆ ಇಬ್ಬರು ಹೋಗಿರ್ತಾರೆ. ಅಲ್ಲಿ ಅವರು ಹಣ್ಣು ಹಂಪಲ ಕಾಯಿಪಲ್ಯ ತರಕಾರಿ ಅವರು ಕೊಳ್ಳೋಕ್ಕೆ ಹೋಗಿ ನಿಂತಿರ್ತಾರೆ, ಇವನು ಅಲ್ಲ ಕೊಳ್ಳಕ್ಕೆ ಹೋಗಿ ನಿಂತಿರ್ತಾನೆ.
ಹೆಂಡತಿಯನ್ನು ಗಂಡ ಮೊದಲು ನೋಡಿದಾಗ ಅಥವಾ ಗಂಡನನ್ನು ಮೊದಲು ಹೆಂಡತಿ ನೋಡಿದಾಗ, ಓ ನೀನು ತಗೊಳಕ್ಕೆ ಬಂದ್ಬಿಟ್ಟಿದೀಯಾ, ಓ ನೀವು ಬಂದ್ಬಿಟ್ರಾ, ಇಲ್ಲ ನೆನಪಾಯ್ತು ಮನೇಲಿ ಹಣ್ಣಿಲ್ಲ ಅಂತೇಳಿ ಅದಕ್ಕೆ ತಗೊಳಕ್ಕೆ ಬಂದೆ ಅಂತ ಗಂಡ ಹೇಳ್ತಾನೆ. ಹೌದು ಕಣ್ರಿ, ಮನೆಯಲ್ಲಿ ಏನೋ ಹಣ್ಣು ಹಂಪಲು ತರಕಾರಿ ಇರಲಿಲ್ಲ, ಅದಕ್ಕೆ ತಗೊಳಕ್ಕೆ ಬಂದೆ. ಸರಿ ಬನ್ನಿ ತಗೊಳ್ಳೋಣ, ಏನು ತಗೊಳ್ಳೋಣ? ಸರಿ, ಗಂಡ ಹೆಂಡತಿ ಇಬ್ಬರು ಮಾತಾಡಿಕೊಂಡು ಮನೆಗೆ ಏನೇನು ಬೇಕಾಗಿರುತ್ತೆ ಇಬ್ಬರು ಮಧುರವಾಗಿ ಮಾತನಾಡಿಕೊಂಡು ಕೊಂಡುಕೊಂಡು ಮನೆಗೆ ಬರ್ತಾರೆ. ಸೊ ಇದೇನಿದೆಯಲ್ಲ, ಇದು ಸಹಜವಾಗಿರುವ ಪ್ರೀತಿ ಬೆಳೆಯುವ ನಡವಳಿಕೆ. ದಂಪತಿಗಳಲ್ಲಿ ಪರಸ್ಪರರಲ್ಲಿ ಪ್ರೀತಿ ಪ್ರೇಮ ಅಭಿವೃದ್ಧಿಯಾಗುವ ಮುಂದುವರಿಯುವ ನಡವಳಿಕೆ ಇದು ಅಲ್ವಾ? ಅದೇನೆ ಈಗ ಗಂಡ ಕಚೇರಿಗೆ ಹೋಗಿರ್ತಾನೆ. ಅವನು ತನ್ನ ಕಚೇರಿಯಲ್ಲಿ ತನ್ನ ಸಹೋದ್ಯೋಗಿ ಜೊತೆಗೆ ಅವಕ್ಕೆ ಸಹೋದ್ಯೋಗಿ ಏನೋ ಕೊಂಡ್ಕೋಬೇಕಾಗಿರುತ್ತೆ. ನನಗೆ ಗೊತ್ತಾಗಲ್ಲ, ಬರ್ರಿ ನೀವು ಕೊಡಿಸ್ರಿ ಅಂತ ಸಹೋದ್ಯೋಗಿನ ಕರ್ಕೊಂಡು ಹೋಗ್ತಾರೆ. ಏನೋ ಜವಳಿ ವಸ್ತು ವ್ಯಾಪಾರದ ಮಳಿಗೆಗೆ ಆ ಸಹೋದ್ಯೋಗಿ ಏನನ್ನು ಕರ್ಕೊಂಬಂದಿರ್ತಾನೆ. ಸರಿ, ಇಬ್ಬರು ಅಲ್ಲಿ ಕೊಂಡ್ಕೊಳ್ತಾ ಇರ್ತಾರೆ. ಹೆಂಡತಿ ಆಕಸ್ಮಿಕವಾಗಿ ತನ್ನ ಗೆಳತಿಯನ್ನು ಕರ್ಕೊಂಡು ಆ ಗೆಳತಿ ಇವಳಿಗೆ ನಾವು ಒಂದಷ್ಟು ಕೊಂಡ್ಕೋಬೇಕು ಬರ್ರಿ ಅಂತೇಳಿ ಆ ಗೆಳತಿ ಈ ಗೆಳತಿಯನ್ನು ಕರ್ಕೊಂಡು ಬಂದಿರ್ತಾನೆ. ಹೆಂಡತಿ ತನ್ನ ಗೆಳತಿಯ ಜೊತೆ ಅದೇ ಸ್ಯಾರಿ ಅಂಗಡಿಗೆ ಬಂದಿರ್ತಾನೆ. ಗಂಡ ತನ್ನ ಆಫೀಸಿನ ಸಹೋದ್ಯೋಗಿಯ ಜೊತೆ ಅದೇ ಅಂಗಡಿಗೆ ಬಂದಿರ್ತಾನೆ. ಗಂಡ ಅವರು ಅಲ್ಲಿ ಕೊಂಡ್ಕೊಳ್ತಾ ಇರ್ತಾರೆ, ಹೆಂಡತಿ ಇಲ್ಲಿ ಅದೇ ಅಂಗಡಿ ಕೊಳ್ಳಕ್ಕೆ ಪ್ರವೇಶ ಮಾಡ್ತಾರೆ. ಹೆಂಡತಿಗೆ ತನ್ನ ಗಂಡ ಯಾವುದೋ ಹೆಂಗಸ್ ಜೊತೆ ಏನೋ ಕೊಳ್ತಾ ಇರೋದು ನೋಡಿ ಈಕೆಗೆ ಶಾಕು, ಸಿಟ್ಟು ಭೂಮಿ ಆಕಾಶಕ್ಕೆ. ಅವಳು ಒಂದೇ ಕ್ಷಣಕ್ಕೆ ರೀ ರೀ ತಮ್ಮ ಗೆಳತಿನ ನಿಲ್ಲಿಸಿ ಓಯ್ ಗಂಡನ ಹತ್ರಕ್ಕ ಏನ್ರಿ ನೀವಿಲ್ಲಿ ಜೋರು ಮಾಡ್ತಾರೆ. ಅವನು ಹೆಂಡ್ತಿ ನೋಡಿ ಸಾಕು, ಮರೈತಿ ಇವರು ನಮ್ಮ ಸಹೋದ್ಯೋಗಿಗಳು, ಏನೋ ಕೊಂಡ್ಕೋಬೇಕು, ನೀವು ಜೊತೆಗೆ ಬನ್ನಿ ಅಂದ್ರೆ ಬಂದಿದ್ದೀನಿ, ಬೇರೆ ಏನೂ ಇಲ್ಲ, ನೀ ಸಿಟ್ಟಾಬೇಡ ಅಂತಾನೆ. ಆಗ ಅವಳು ಇವ್ರ್ಯಾರು ಪರಿಚಯಿಸ್ತಾನೆ. ಗಂಡನಿಗೆ ಗೊತ್ತಾಗ್ಬಿಡುತ್ತೆ ನನ್ನ ಹೆಂಡತಿ ಯಾಕೆ ಸಿಟ್ಟಾಗಿದ್ದಾಳೆ ಅಂತೇಳಿ. ನಾನು ಯಾರನ್ನೋ ಹೆಂಗಸ್ ಜೊತೆ ಬಂದ್ಬಿಡ್ತೀನಿ, ಅದಕ್ಕೆ ನನ್ನ ಹೆಂಡ್ತಿಗೆ ಸಿಟ್ಟಾಗ್ಬಿಟ್ಟಿದೆ ಅಂತ. ಅವನು ಹೇಳ್ತಾನೆ, ಇಲ್ಲ ಮರೈತಿ. ಆಗ ಗೆಳತಿ ನೇರವಾಗಿ ಬರ್ತಾನೆ, ಹೌದ್ರಿ ಹಂಗೆ ನಮ್ಮ ನಡುವೆ ಯಾವ ಸಂಬಂಧ ಇಲ್ಲ ರೀ, ನಾನೇ ಬರ್ರಿ ನನಗೆ ಗೊತ್ತಾಗಲ್ಲ ಅಂತೇಳಿ ಜೊತೆಗೆ ಕರ್ಕೊಂಬಂದೆ, ಮತ್ತು ಒಬ್ಬಳೇ ಆಗ್ತೀನಿ ಅಂತೇಳಿ ಕರ್ಕೊಂಬಂದೆ. ನಮ್ಮ ಜೊತೇಲಿ ನನ್ನ ಗೆಳತಿಯರು ಎಲ್ಲ ಇದ್ದರು, ಅವ್ರು ಇವತ್ತು ಬೇಗ ಹೋಗ್ಬಿಟ್ರು, ಇವತ್ತು ಬೇಕಾಗಿತ್ತು ಅದಕ್ಕೆ ಇವ್ರನ್ನ ಕರ್ಕೊಂಬಂದೆ, ನೀವೇನು ತಪ್ಪು ಭಾವನೆ ಮಾಡಬೇಡ್ರಿ ಅಂತ ಗೆಳತಿ ಹೇಳ್ತಾಳೆ. ಇದನ್ನು ಹೆಂಡತಿ ಮತ್ತು ಹೆಂಡತಿಯ ಜೊತೆ ಬಂದಂಥ ಗೆಳತಿ ಇಬ್ಬರು ಗಮನಿಸ್ತಾರೆ, ನೋಡ್ತಾರೆ. ಅವರು ಜೆನ್ಯೂನ್ ಆಗಿದ್ರೆ, ನಿಜವಾಗಿ ಅವರು ಸುಳ್ಳು ಹೇಳ್ತಾ ಇಲ್ಲ, ನಿಜವನ್ನೇ ಹೇಳ್ತಾ ಇದ್ದಾರೆ ಅಂತ ಅಂದಾಗ ಕನ್ವಿನ್ಸ್ ಆಗ್ತಾರೆ. ಆಯಿತು ಆಯಿತು, ಸರಿ, ನೀವೇನು ತೊಗೊಳಕ್ಕೆ ಬಂದ್ರಿ? ಸರಿ, ಇವರು ಅವರು ಎಲ್ಲ ಸೇರಿಕೊಂಡು ಒಟ್ಟಿಗೆ ಮಾತಾಡಿಕೊಂಡು ನಂತರ ಇವ್ರಿಗೇನು ಬೇಕು ಇವರು ತಗೋತಾರೆ, ಅವ್ರಿಗೇನು ಬೇಕು ಅವರು ತಗೋತಾರೆ. ಪರಸ್ಪರರ ನಡುವೆ ಪ್ರೀತಿ ಅದು ಮುಂದುವರಿತದೆ, ಬೆಳೀತದೆ. ಮತ್ತು ವಸ್ತುಗಳನ್ನು ಕೊಂಡ್ಕೊಂಡ್ಮೇಲೆ ಬನ್ನಿ ಏನಾರು ಹೋಟೆಲ್ಗೆ ಹೋಗಿ ತಿನ್ನೋಣ ಅಂತಲೋ, ಹೋಟೆಲ್ಗೋ ಕಾಫಿಗೋ ಟಿಫನ್ಗೋ ಎಲ್ಲ ಒಟ್ಟಿಗೆ ಹೋಗ್ತಾರೆ. ತಿನ್ಕೊಂಡು ನಂತರ ಮನೆ ಮನೆಗೆ ಇವ್ರ ಗಂಡ ಹೆಂಡತಿ ಈ ಕಡೆ ಬರ್ತಾರೆ, ಅವ್ರ ಗೆಳತಿಯರು ಅವರು ತಮ್ಮ ತಮ್ಮ ಮನೆಗೆ ಹೋಗ್ತಾರೆ. ಅಂದ್ರೇನು, ಈ ಭಿನ್ನ ಭಿನ್ನವಾದ ಸಂದರ್ಭಗಳನ್ನು ಇಲ್ಲಿ ನಾನು ಉದಾಹರಣೆಗೆ ಕೊಟ್ಟಾಗ ನಡವಳಿಕೆ ಅನ್ನತಕ್ಕಂಥದ್ದೇನಿದೆಯಲ್ಲ ಅದು ಸುಮಧುರವಾದ ರೀತಿಯಲ್ಲಿ ಇದ್ದರೆ ರಿಲೇಷನ್ಶಿಪ್ ಏನಿದೆಯಲ್ಲ ಅದು ಮುಂದುವರಿತದೆ. ಅದು ಸುಮಧುರವಾದ ರೀತಿಯಲ್ಲಿ ಇಲ್ಲದೆ ಹೋದರೆ ಆ ರಿಲೇಷನ್ಶಿಪ್ ಏನಾಗ್ತದಲ್ಲ ಅದು ಬ್ರೇಕ್ ಆಗ್ತದೆ, ಮುರಿದೋಗ್ತದೆ, ತುಂಡರಿಸ್ತದೆ. ಅಂದ್ರೇನು, Behaviour Relationship ಅಂದಾಗ ಇಲ್ಲಿ ಯಾವ ರೀತಿಯಾಗಿ ನಡವಳಿಕೆಗಳಿರ್ತವೆ, ಅದಕ್ಕೆ ಅನುಗುಣವಾಗಿ ಸಂಬಂಧಗಳು, ರಿಲೇಷನ್ಶಿಪ್ಗಳು ಮುಂದುವರಿತಾ ಹೋಗ್ತವೆ. ಈ ರಿಲೇಷನ್ಶಿಪ್ಗಳು ಯಾವಾಗ ಮುಂದುವರಿದಲ್ಲ, ಯಾವಾಗ ಬೆಳೆಯೋದಿಲ್ಲ? ಇನ್ನೊಂದು ಉದಾಹರಣೆಯನ್ನು ಕೊಡ್ತೀನಿ. ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿಯಲು ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ. ಹಸಿವಿಗೆ ಅನ್ನವನಿಕ್ಕಿ ವಿಷವ ನಿಳುಹಬಲ್ಲಡೆ ಆತನೇ ಜಗದೀಶ ರಾಮನಾಥ. ಇದು ದಾಸಿಮಯ್ಯನವರ ಒಂದು ವಚನ. ಈ ವಚನದಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ? ಹಸಿವೆಂಬ ಹೆಬ್ಬಾವು ಬಸಿರ ಹಿಡಿಯಲು ಬಂದು ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ. ಹಸಿವು ಅನ್ನತಕ್ಕಂಥ ಹೆಬ್ಬಾವು ಮನುಷ್ಯನನ್ನು ಬಂದು ಕಚ್ಚಿದೆ. ಹಸಿವು ಎನ್ನುವ ವಿಷ ಪಾದದಿಂದ ಹಿಡಿದು ನೆತ್ತಿಯವರೆಗೆ ಏರಿಬಿಟ್ಟಿದೆ. ಈ ವಿಷ ಯಾವಾಗ ಇಳಿತದೆ ಅಂದರೆ, ಹಸಿವಿಗೆ ಅನ್ನವನ್ನು ಇಕ್ಕಿ ವಿಷವನಿಳುಹಬಲ್ಲಡೆ ಆತನೇ ಜಗದೀಶ. ಯಾರು ಹಸಿವಿನಿಂದ ಬಳಲ್ತಾ ಇರ್ತಾರೆ ಅವರಿಗೆ ಊಟ ಇಕ್ಕಿ ಅವರನ್ನು ತೃಪ್ತಿಪಡಿಸಿದರೆ ಅವನೇ ಜಗದೀಶ, ಅವನೇ ಪರಮಾತ್ಮ ಎನ್ನುವ ಈ ವಿಚಾರವನ್ನು ಮಾನವೀಯತೆ, ಕರುಣೆ, ಹೃದಯವಂತಿಕೆ, ಅನುಕಂಪ ಇದನ್ನು ಈ ವಚನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇದು ಸಂದರ್ಭ ಯಾವಾಗ? ಇದು 12ನೇ ಶತಮಾನ. ಸಂದರ್ಭ 11, 12ನೇ ಶತಮಾನ.
ಜಿಲ್ಲೆ ರಾಯಚೂರು. ಅಲ್ಲಿ ನೀರಾವರಿ ಸೌಲಭ್ಯ ಇಲ್ಲ, ಮಳೆ ಸರಿಯಾಗಿ ಆಗಲ್ಲ, ಬರಗಾಲ. ಈ ಕಾರಣವಾಗಿ ಅಲ್ಲಿ ಬಡತನ, ದುಡಿಲಿಕ್ಕೆ ಮನುಷ್ಯ ಶಕ್ತಿ ಬೇಕಾದಷ್ಟಿದ್ರೂ ಉದ್ಯೋಗ ಇಲ್ಲ. ಉದ್ಯೋಗ ಇಲ್ಲದೆ ಇರುವುದರಿಂದ ಬಡತನ, ಬಡತನ ಕಾರಣವಾಗಿ ಹಸಿವು, ಅನ್ನದ ಹಾಹಾಕಾರ. ಕೆಲವರಷ್ಟೇ ಲಕ್ಷಕ್ಕೊಬ್ಬರು ಶ್ರೀಮಂತರಿರ್ತಾರೆ. ಯಾಕೆ? ಜಮೀನು ಬಹಳ ಇರ್ತದೆ. ಸ್ವಲ್ಪ ಮಳೆ ಬಂದಾಗ ಜಮೀನಲ್ಲಿ ನೀರು ಮತ್ತು ಬೋರ್ ಹಾಕಿದಾಗ ಬಾವಿ ನೀರು, ಹೀಗೆ ಬೆಳೆ ಸ್ವಲ್ಪ ಬೆಳ್ಕೊಳ್ತಿರ್ತಾರೆ. ಹೀಗಾಗಿ ಯಾರೋ ಒಬ್ಬರು ಶ್ರೀಮಂತರಾಗಿ ಬೇಕಾದಷ್ಟು ಇದ್ದಾಗ ತನ್ನ ಊರಿನಲ್ಲಿ ಹಸಿವಿನಿಂದ ಹಾಹಾಕಾರದಿಂದ ಸಾಯ್ತಾ ಇರ್ತಕ್ಕಂಥವ್ರಿಗೆ ಆ ಶ್ರೀಮಂತ ಅವರಿಗೆಲ್ಲ ಅನ್ನಛತ್ರ ದಾಸೋಹವನ್ನು ಏರ್ಪಡಿಸಿ ಊಟಕ್ಕೆ ಹಾಕಿದರೆ ಅವನೇ ದೇವರು, ಅವನೇ ಪರಮಾತ್ಮ. ಬಡತನವನ್ನು ಕಂಡಾಗ, ಹಸಿವನ್ನು ಕಂಡಾಗ ದುಡ್ಡಿದ್ದವರು ಹೃದಯವಂತಿಕೆಯಿಂದ ನಡೆದುಕೊಂಡ್ರೆ ಅದು ರಿಲೇಷನ್ಶಿಪ್ ಅಲ್ಲಿ ಮುಂದುವರಿತದೆ. ನಡವಳಿಕೆ ಅದು ಸುಂದರ ಅಂತ ಹೇಳ್ತಾರೆ. ಈಗ ಕೋವಿಡ್ ಬಂದಾಗ ಅನೇಕ ಕೋಟ್ಯಾಧೀಶ ಶ್ರೀಮಂತರು ಕೆಲವರು ಸ್ಪಂದಿಸಿ ಭಾರತ ಸರ್ಕಾರಕ್ಕೆ ಕೋಟಿ ಕೋಟಿ ದುಡ್ಡು ಕೊಟ್ಟರು. ಇನ್ನೂ ಭಾಳ ಜನರಲ್ಲಿತ್ತು, ಅವ್ರು ಕೊಡಲಿಲ್ಲ. ಯಾರಲ್ಲಿ ಕೊಟ್ಟರು ಅವರಲ್ಲಿ ಹೃದಯವಂತಿಕೆ ಇದೆ, ಯಾರು ಕೊಡಲಿಲ್ಲ ಅವ್ರ ಹೃದಯವಂತಿಕೆ ಇಲ್ಲ. ಅಂದ್ರೇನು, ನಡವಳಿಕೆ ಅನ್ನತಕ್ಕಂಥದ್ದೇನಿದೆಯಲ್ಲ, ಒಂದು ಊರು, ಒಂದು ಸಮಾಜ, ಒಂದು ರಾಷ್ಟ್ರ, ಒಂದು ಹಳ್ಳಿ, ಒಂದು ಗ್ರಾಮ, ಒಂದು ಮನೆ, ಅಲ್ಲಿ ಇನ್ನೊಬ್ಬರ ನೆರವಿಗೆ ನಾವು ಸ್ಪಂದಿಸಿದರೆ ಅದು ಒಳ್ಳೆಯ ನಡವಳಿಕೆ. ಇನ್ನೊಬ್ಬರ ನೆರವಿಗೆ ನಾವು ಸ್ಪಂದಿಸದೆ ಹೋದರೆ ಅದು ಒಳ್ಳೆಯ ನಡವಳಿಕೆ ಅಲ್ಲ. ಉದಾಹರಣೆಗೆ ಯಾರಾದರೂ ಮನೆಗೆ ಬರ್ತಾರೆ, ಆಗ ನಾವೇನು ಮಾಡ್ತೀವಿ? ಏನಿ ಬಂದಿರಿ, ಹದುಳವಿದ್ದಿರಿ, ಕುಳ್ಳಿರೆಂದರೆ ನೆಲ ಕೊಳಿ ಹೋಗುದೆ. ಯಾರೇ ಬಂದಾಗ ನಾವೇನು ಮಾಡ್ತೀವಿ? ಬನ್ನಿ ಬನ್ನಿ ಅಂತ ಕರಿತೀವಿ, ಕುತ್ಕೊಳ್ಳಿ ಅಂತ ಕೂರಿಸ್ತೀವಿ. ಇದು ಶಿಷ್ಟಾಚಾರ. ಅಂದ್ರೇನು, ಬಿಹೇವಿಯರ್ ಮತ್ತು ರಿಲೇಷನ್ಶಿಪ್ ಯಾವಾಗ ಬೆಳೀತದೆ, ಯಾವಾಗ ಸುಂದರವಾಗಿರ್ತದೆ ಅಂದರೆ ಸಂದರ್ಭಕ್ಕೆ ಅನುಸಾರವಾಗಿ ನಮ್ಮ ನಡವಳಿಕೆಗಳು ಹೊಂದಿಕೆಯಾಗಬೇಕು, ಪರಸ್ಪರ ಪೂರಕವಾಗಬೇಕು. ಅದು ಹೇಗಿರಬೇಕು ಅಂದರೆ ರಿಲೇಷನ್ಶಿಪ್ ಮುಂದುವರಿಯೋ ಹಾಗೆ ಇರಬೇಕು. ಆದರೆ ಇವತ್ತೇನಾಗಿದೆ, ರಿಲೇಷನ್ಶಿಪ್ ಅಂದ ಕೂಡಲೇ ಗಂಡ ಹೆಂಡತಿ ರಿಲೇಷನ್ಶಿಪ್ ಅನ್ನೋದೇ ಇವತ್ತು ಹೆಚ್ಚು ಅರ್ಥ ಆಗ್ತಾ ಇದೆ. ಈ ರಿಲೇಷನ್ಶಿಪ್ ಅನ್ನೋದೇನಿದೆಯಲ್ಲ ಪತಿ ಪತ್ನಿಯರದು, ಇದು ಬ್ರೇಕಪ್ಪನ್ನು ಅಂದರೆ ಮುರಿದು ಬೀಳೋದನ್ನೇ ನಾವು ಹೆಚ್ಚು ಕಾಣ್ತಾ ಇದ್ದೇವೆ. ಆದರೆ ಇದನ್ನು ಕೆಲವು ಒಳ್ಳೆಯ ನ್ಯಾಯಾಧೀಶರು ಒಂದು ಸಂಸಾರ ಒಡೆಯೋದನ್ನು ಇಷ್ಟಪಡಲ್ಲ. ಯಾಕೆ ಅಂದರೆ ಆ ನ್ಯಾಯಾಧೀಶರು ಒಳ್ಳೆಯ ಕುಟುಂಬದ ಜೀವನವನ್ನು ತಾವು ಬದುಕ್ತಾ ಇರ್ತಾರೆ.
ಆ ಕುಟುಂಬ ಜೀವನದ ಸಂತೋಷವನ್ನು ಅವರು ಅನುಭವಿಸಿರ್ತಾರೆ. ಮಡದಿ, ಮಕ್ಕಳು, ಅಲ್ಲಿರ್ತಕ್ಕಂಥ ಬಾಂಧವ್ಯ, ಪ್ರೀತಿ, ಪ್ರೇಮ, ಮಮತೆ, ಅಡಿಗೆಯಲ್ಲಿ ಎಲ್ಲರೂ ಕುಳಿತು ಊಟ ಮಾಡುವಾಗ, ಹಾಗೆ ಜೀವನವನ್ನು ನಡೆಸುವಾಗ, ಮಕ್ಕಳನ್ನು ಸಾಕುವಾಗ, ವಿದ್ಯಾವಂತರನ್ನಾಗಿ ಮಾಡುವಾಗ, ಇವೆಲ್ಲವನ್ನು ಈ ಸುಮಧುರ ಬಾಂಧವ್ಯವನ್ನು ಅವರು ತಮ್ಮ ಕುಟುಂಬದಲ್ಲಿ ಅವರು ಅನುಭವಿಸಿರ್ತಾರೆ. ಅದಕ್ಕೆ ಅವರೇನು ಮಾಡ್ತಾರೆ, ಇಂಥ ಸುಮಧುರ ಬಾಂಧವ್ಯವನ್ನು ಈ ಕುಟುಂಬದವರು ಕಳ್ಕೊಳ್ತಾ ಇದ್ದಾರಲ್ಲ, ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಜಗಳ ಮಾಡಿಕೊಂಡು ಅದಕ್ಕಾಗಿ ಏನು ಮಾಡ್ತಾರೆ, ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಪತಿ ಪತ್ನಿಯರ ನಡುವೆ ಸಂಬಂಧಗಳು ಯಾಕೆ ಮುರಿದು ಬೀಳ್ತವೆ? ಅದರಲ್ಲಿಯೂ ನಗರದಲ್ಲಿ ವಿದ್ಯಾವಂತರ ನಡುವೆಯೇ ಸಂಬಂಧಗಳು ಮುರಿದು ಬೀಳ್ತಾ ಇದ್ದಾವೆ. ಹಳ್ಳಿಯ ಜನರಲ್ಲಿ, ಅವಿದ್ಯಾವಂತರಲ್ಲಿ ಸಂಬಂಧಗಳು ಅಷ್ಟು ಮುರಿದು ಬೀಳ್ತಾ ಇಲ್ಲ. ಪ್ರಮಾಣ ವಿದ್ಯಾವಂತರಲ್ಲಿ ಮತ್ತು ನಗರದಲ್ಲಿ ಸಂಬಂಧಗಳು ಮುರಿದು ಬೀಳ್ತಾ ಇದ್ದಾವೆ. ಯಾಕೆ? ಒಂದು ರೀತಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ಸ್ ಇಲ್ಲ. ಅಂದ್ರೇನು, ಪರಸ್ಪರ ಹೊಂದಾಣಿಕೆ, ತಿಳುವಳಿಕೆ ಅನ್ನೋದಿಲ್ಲ. ಗಂಡ ಹೆಂಡತಿಯ ವಿಚಾರದಲ್ಲಿ ಪ್ರೀತಿ ಮತ್ತು ಗೌರವದಿಂದ ನಡೆದುಕೊಳ್ಬೇಕು. ಹೆಂಡತಿಯೂ ಅಷ್ಟೇ ಗಂಡನ ವಿಚಾರದಲ್ಲಿ ಪ್ರೀತಿ ಮತ್ತು ಗೌರವದಿಂದ ನಡ್ಕೊಳ್ಬೇಕು. ಒಬ್ಬರೊಬ್ಬರನ್ನು ನಡೆಸಿಕೊಳ್ಳುವಾಗ, ಒಬ್ಬರೊಬ್ಬರ ಜೊತೆ ಮಾತನಾಡುವಾಗ ಪ್ರೀತಿನೂ ಇರಬೇಕು, ಗೌರವನೂ ಇರಬೇಕು, ಸುಕುಮಾರ ನಡವಳಿಕೆ ಇರಬೇಕು. ಆಗ ಈಗ ಪತಿ ಪತ್ನಿ ಆಗಿರೋದ್ಯಾಕೆ? ಒಂದಾಗಿ ಬಾಳೋದಕ್ಕೆ. ಇದಕ್ಕೊಂದು ಸುಂದರವಾದ ದೃಷ್ಟಾಂತವನ್ನು ಕೊಡ್ತೇನೆ. ನಮ್ಮ ಪ್ರಾಚೀನ ಕಾವ್ಯಗಳಲ್ಲಿ ಒಂದು ಸಂದರ್ಭವನ್ನು ಕವಿಕಲ್ಪನೆ ಚಿತ್ರಿಸ್ತಾರೆ. ಏನು ಕವಿಕಲ್ಪನೆ, ಕವಿ ಸಮಯ ಅಂತ ಹೇಳಿದರೆ, ಚಕ್ರವಾಕ ಪಕ್ಷಿಗಳು ಅಂತ ಇವೆ, ಅವು ಯಾವಾಗಲೂ ಜೋಡಿಯಾಗಿರ್ತವೆ, ಅವು ಬೇರೆ ಏನನ್ನೂ ಊಟ ಮಾಡಲ್ಲ, ಬೆಳದಿಂಗಳನ್ನೇ ಊಟ ಮಾಡ್ತವೆ. ಮತ್ತು ಈ ಜೋಡಿಯಾಗಿರುವ ಚಕ್ರವಾಕ ಪಕ್ಷಿಗಳು ಒಂದನ್ನೊಂದು ಯಾವಾಗಲೂ ಅಪ್ಪಿಕೊಂಡೇ ಇರ್ತವೆ, ಒಂದನ್ನೊಂದು ಅಪ್ಪಿಕೊಂಡೇ ಇರ್ತವೆ. ಎಷ್ಟು ಸುಂದರವಾಗಿದೆಯಲ್ಲ ಕಲ್ಪನೆ, ಕವಿಕಲ್ಪನೆ. ಸುಂದರವಾದ ಜೋಡಿ. ಈ ಜೋಡಿ ಚಕ್ರವಾಕ ಪಕ್ಷಿಗಳು ಬೆಳದಿಂಗಳನ್ನೇ ಊಟ ಮಾಡ್ತವೆ, ಯಾವಾಗಲೂ ಜೋಡಿಯಾಗಿರ್ತವೆ, ಒಂದನ್ನೊಂದು ಯಾವಾಗಲೂ ಒಪ್ಪಿಕೊಂಡಿರ್ತವೆ, ಪ್ರೀತಿ ಮಾಡ್ತಾ ಇರ್ತವೆ. ಇದು ಪ್ರೀತಿಗೆ ಎಂತಹ ಸುಂದರವಾದ ರೂಪಕ ಅಲ್ವಾ? ಈಗ ಮದುವೆ ಆಗೋದು ಯಾಕೆ? ಹುಡುಗ ಹುಡುಗಿಯನ್ನು, ಹುಡುಗಿ ಹುಡುಗನನ್ನು ನೋಡಿ ಇಬ್ಬರು ದಾಂಪತ್ಯ ಜೀವನವನ್ನು ಒಪ್ಪಿಗೆ ಕೊಟ್ಟು ನಾವು ಲಗ್ನ ಆಗ್ತೀವಿ ಅಂತ ಒಂದಾಗೋದು ಯಾತಕ್ಕೆ? ಚಂದ ಬಾಳೋಕೆ, ಒಂದಾಗಿ ಸಮರಸದಿಂದ ಸಾಮರಸ್ಯ ಜೀವನವನ್ನು ಬದುಕೋಕೆ. ನಿನ್ನನ್ನು ನಾನು ಒಪ್ಪಿಕೊಂಡಿದ್ದೇನೆ ಅಂತೇಳಿ ಪರಸ್ಪರರು ಒಬ್ಬರನ್ನು ಒಪ್ಪಿಕೊಂಡಾಗ ಆ ಒಪ್ಪಿಕೊಂಡಂಥ ಸಂದರ್ಭದೊಳಗೆ ನಿಮಗೆ ತಿಳುವಳಿಕೆ ಇರಬೇಕು. ನನ್ನಿಂದನೂ ತಪ್ಪಾಗ್ತದ, ಅವರಿಂದನೂ ತಪ್ಪಾಗ್ತದ. ಆ ತಪ್ಪುಗಳನ್ನು ನಾವು ಮನ್ನಿಸಿ ಮುಂದುವರಿಯಬೇಕು, ಆ ತಪ್ಪುಗಳನ್ನು ನಾವು ತಿದ್ದಿಕೊಳ್ಳಬೇಕು. ನಮ್ಮಲ್ಲಿ ಪರಸ್ಪರ ತಿಳುವಳಿಕೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮುಂದುವರಿಬೇಕು. ಈ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮುಂದುವರೆದಂಥ ಕಾಲದೊಳಗೆ ಏನೇ ವೈಮನಸ್ಸವಿದ್ದರೂ ಕೂಡ ಸರಿಯಾಗ್ತದೆ. ಆಗ ಕುಟುಂಬಗಳು ಮುರಿದು ಬೀಳುವುದಿಲ್ಲ, ಆಗ ಸಂಬಂಧಗಳು ಬೇರೆ ಬೇರೆ ಆಗುವುದಿಲ್ಲ, ಆಗ ಡೈವರ್ಸ್ ಅನ್ನತಕ್ಕಂಥದ್ದು ಕೌಟುಂಬಿಕ ಜೀವನದಲ್ಲಿ ಬರುವುದಿಲ್ಲ. ಇಷ್ಟೆಲ್ಲವನ್ನು ವಿವರಿಸ್ತಾ ಇರೋದು ಯಾಕಪ್ಪ ಅಂತೇಳಿದರೆ, Behaviour Relationship ಅಂದಾಗ ಪತಿ ಪತ್ನಿ, ತಂದೆ ಮಕ್ಕಳು, ನಾಡು ಪ್ರಜೆ ಎಲ್ಲರ ನಡುವೆ ಅದು ಸುಮಧುರವಾಗಿ ಇರಬೇಕು ಎನ್ನುವುದನ್ನು ವಿವರಿಸುವ ಸಲುವಾಗಿ ಈ ಸಂಚಿಕೆಯನ್ನು. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.